ಋತು ಶ್ರೀನಿವಾಸ್ ಅವ್ರ ಜೊತೆಯಲ್ಲಿ ಅವ್ರ ತಾಯ ತಂದೆಯವ್ರ ಜೊತೆಲಿ ನನ್ನ ತಾಯಿಯವರು ಸುಮಾರು ಚಿತ್ರ ಪಾತ್ರ ಮಾಡಿದ್ದಾರೆ ಇರುತ್ತೆ ನಂಟಿರುತ್ತೆ ನಮಗೂ ಇರುತ್ತೆ ಏನು ಮಾಡೋಕ್ಕಾಗತ್ತೆ ಕೆಲವು ಘಟನೆಗಳು ನಡೆದೋಗ್ಬಿಡ್ತವೆ ನಟ ದರ್ಶನ್ ಎರಡನೇ ಸಾರಿ ಸರ್ ಏನು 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 ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಾಯಿಲ್ಲ ಬಗ್ಗೆ ತಾಯಿಯವ್ರೇನು ಸಿನಿಮಾ ರಂಗದ ಬಗ್ಗೆ ಏನ್ರಿ ಇಲ್ಲಿ ಬದುಕಿ ಬಾಳಿ ಚೆನ್ನಾಗ್ಬೇಕು ಉದ್ದಾರ ಆಗ್ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡ್ ಬಂದ ನಾವುಗಳು ಮುಂದಿನ ತಲೆಮಾರು ಮುಂದಿನ ತಲೆಮಾರು ಅಂತ ಯೋಚನೆ ಮಾಡಿದಾಗ ಹೇಗೆ ಈ ಕೈ ಪರಿಸ್ಥಿತಿಗಳೆಲ್ಲ ಬಂದ್ಬಿಡ್ತವೆ ಹೇಗೆ ಇವೆಲ್ಲ ಆಗೋಗ್ಬಿಡ್ತವೆ ಇತ್ತೀಚೆಗೆ ನಡೀತಕ್ಕಂಥ ಘಟನೆಗಳು ಪರಿಸ್ಥಿತಿಗಳು ಏನನ್ನು ನಾವು ಊಹಿಸ್ಕೊಳಕಾಗ್ತಾ ಇಲ್ಲ ಊಹೆಗೆ ಮೀರಿದ್ದೇ ಎಲ್ಲ ನಡೆದೋಗ್ತಾ ಇದ್ದೇವೆ ಕಾಲಕ್ಕಿಂತ ವಿಧಿಗಿಂತ ಭಾರಿ ಜೋರಾಗಿ ಹೋಗ್ಬಿಟ್ಟಿದೆ ಜೀವನ ಘಟನೆಗಳು ಅದನ್ನು ನಾವು ಸಮರ್ಥಿಸ್ಕೊಳೋಕ್ಕೂ ಆಗಲ್ಲ ಅಥವಾ ಹೇಗೆ ಹೇಳೋಣ ಅದನ್ನ ಏನು ಹೊಸ ಶಬ್ದಗಳು ಯಾವುದಾದ್ರೂ ಇದ್ದರೆ ನಾವು ಹುಡುಕ್ಬೇಕಾಗತ್ತೆ ಭಾರಿ ಕಷ್ಟ ಇದೆ ಇವರೇ ಹಾಪ್ರೀ ಬಂದರು ರೀ ಈ ಐಮಾಗೋ ಥರನೇ ಪಾಪ ಇದ್ದಂಥ ಒಬ್ಬ ವ್ಯಕ್ತಿದ ಪರಿಸ್ಥಿತಿ ಇಂತ ಮೂಗಿನ ತುದಿ ಮೇಲೆ ಒಂದು ಸ್ವಲ್ಪ ಕೋಪ ಇದ್ದಿರಬೇಕು ಅಷ್ಟು ಬಿಟ್ಟು ಬೇರೆ ಹೆಚ್ಚಾಗಿ ನನಗೂ ಮಾತುಗಳಲ್ಲಿ ನಡವಳಿಕೆಗಳಲ್ಲಿ ಏನೂ ಆ ಥರ ಕಂಡು ಬರಲಿಲ್ಲ ಅಂಥ ಒಬ್ಬ ವ್ಯಕ್ತಿಗೆ ಇದ್ದು ಒಂದು ಸಡನ್ನಾಗಿ ಹೀಗೆ ಆಗೋಕ್ಕೆ ಸಾಧ್ಯತೆ ಇದೆಯಾ ಅಂತಲೇ ನಮಗೇನೆ ಆಶ್ಚರ್ಯ ಆಗಿಬಿಡ್ತು ಅಗ್ನಿಪರೀಕ್ಷೆ ಹ್ಞೂ ಅಗ್ನಿ ಪರೀಕ್ಷೆನೇ ರೀ ಇದು ಅಗ್ನಿ ಪರೀಕ್ಷೆ ಅಯ್ಯೋ ವಾ ನಮ್ಗೆ ಇಲ್ಲಿ ಒಳಗಡೆ ಹೋಗುವಾಗ್ಲೇ ಅನ್ನಿಸ್ತದಲ್ಲ ಒಬ್ಬರೇ ಹೋಗಬೇಕು ಒಂದು ಸರಿ ಒಂದೇ ಒಂದು ಭೇಟಿ ಅಂತ ಹೇಳಿದಾಗ ಅಪ್ಪ ದೇವರೇ ಎಲ್ಲೋ ಒಂದು ಕಾದು ಜೀವ ಮತ್ತೆ ನನ್ನವ್ರು ಬರ್ತಾರಂತ ಆ ಇದನ್ನು ದಾಟಿ ನೋಡುವಾಗ ಕಣ್ಗಳಲ್ಲಿ ಎಷ್ಟು ನೋವು ಬಂದ್ಬಿಡುತ್ತೆ ಅನ್ನುವಂಥದ್ದು